ಹಲೋ, ನಮಸ್ಕಾರ ವೀಕ್ಷಕರೇ, Jyoti Baligar ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ದಿವಸ ನೋಡ್ರಿ ನಾವು ಎಲ್ಲಿ ಹೊಂಟೀವಂತ ಹೇಳ್ತೀನಿ ನೋಡ್ರಿ. ಇವತ್ತು ಸೈಟ್ ಒಳಗೆ, ನಮ್ಮ ಸೈಟ್ ಒಳಗೆ ಮಣ್ಣು ಟೆಸ್ಟ್ ಮಾಡಕ್ಕೆ ಬಂದಿದ್ರು. ಅದನ್ನ ಯಾವ ಥರ ಮಾಡ್ತಾರಂತ ತೋರಿಸ್ತೀನಿ ನೋಡ್ರಿ. ಹೊಂಟೀವಿ ಈಗ ನಾವು. ಅದನ್ನು ನಾನು ಒಂದು ಸಣ್ಣದು ಲಾಗ್ ಶೇರ್ ಮಾಡ್ಕೊಳಕತ್ತೀನಿ ನಿಮ್ಮ ಜೊತೆಗೆ. ಈಗ ಹೊಂಟಿದ್ವಿ. ನಮ್ಮ ರೋಹಿತ ಮುಂದೆ ಕೂತಾನ.
To let 2 BHK.
ನೋಡ್ರಿ
ಈ ಸೈಡ್ ನೋಡಿಲ್ಲ, ಹೆಂಗೈತಿ ವಾಸನೆ?
ಸೈಟ್ ಒಳಗೆ ಯಾವ ಥರ ಮಾಡ್ತಾರಂತಂದು ತೋರಿಸ್ತೀನಿ.
ಈ ಕೋಳಿ ತಡಿ ಹಿಡ್ಕೊಂಬರ್ತೀನಿ. ಪಾಪ ಕೋಳಿ.
ಹ್ಞೂ ಮನೆ ಕಟ್ಟೋದಕ್ಕಿಂತ ಮುಂಚೆ ಮಾಡ್ತಾರಲ್ಲ ಸಾಯಿಲ್ ಟೆಸ್ಟ್, ಅದು ಮಾಡಕ್ಕೆ ಬಂದಿದ್ದರು. ಹಾಗಾಗಿ ಹೋಗಿದ್ದೀವಿ ನೋಡ್ರಿ. ಅದೊಂದು ಸಣ್ಣ ಲಾಗ್ ಶೇರ್ ಮಾಡ್ತೀನಿ. ಮಧ್ಯೆ ಮಧ್ಯೆ ನಮ್ಮ ಹುಡುಗರ್ದು ಗಲಾಟೆ ಐತಿ. ಇಲ್ಲೊಂದು ಅವರು ಏನೋ ಒಂದು ಕೋಳಿ ತಂದಿದ್ರು, ಅಲ್ಲೇನೋ ಅದು ಕಾಲಿಗೆ, ಅದ್ರ ಕಾಲಿಗೆ ಏನೋ ನೋವಾಗಿತ್ತಂತ, ಹಾಗಾಗಿ ಇದಕ್ಕೆ ಕಟ್ಟಿದ್ರು ಅವ್ರು.
ನೀನು ಹೋಗಿ ಚೋಟು ಹೋಗಿ.
ಅಲ್ಲೊಂದು ಸಣ್ಣ ಗಿಡಕ್ಕೆ ಕಟ್ಟಿದ್ರು ತಂತಿ ಅದು ಹಾಕಿ.
ಅಬೋ ಐತೆನ ಅದು ಕುಡಿಯಾಕಲ್ಲಿ?
ಅದು ನಮ್ಮ ರೋಹಿತ್ ಅದನ್ನು ಹಿಡ್ಕೊಂಡು ಮಾತಾಡ್ಸ್ಕೊತ್ಬಿಟ್ಟಾನ.
ಖಾಲಿ ಕಟ್ಟ್ಯಾರನ ಅದನ್ನ? ಹೌದನ?
ಲಾರ್ಯಾಗ್ಲಿಂತ್ರ ಬಿದ್ದೈತಂತ.
ಯಾರು ಹೇಳಿದ್ರೆ? ಹೌದನ?
ಪಪ್ಪ ಪಪ್ಪ, ನಾನೀಗ ತಗೊಂಡೋಗ್ಲಾ?
ಏಯ್, ಏನು ಮಾಡ್ತಿ ತಗೊಂಡೋಗ್ಯಾ?
ನಾ ಈ ದಾರ ಕಟ್ಟಿ ತಗೊಂಡು.
ಆಟೋ ಐತಿ ನೋಡು, ಆಟೋ. ಹಾಂ. ಹ್ಞೂ.
ಅವರ ಆಟೋದೊಳಗೆ ಬಂದಿದ್ರು. ಅವ್ರ ಆಟೋದೊಳಗೆ ಹತ್ತಿ ನಮ್ಮ ಚೋಟು ನೋಡ್ರಿ ಫುಲ್ ಎಂಜಾಯ್ ಮಾಡಕತ್ತಾನ. ಆಟೋ ಅಂದ್ರೆ ಭಾಳ ಇಷ್ಟ, ಹಿಂಗಾಗಿ ಎಂಜಾಯ್ ಮಾಡಕತ್ತಾನ.
ಹ್ಞೂ ಇರಿ.
ಇಳಿದು ಹತ್ತದು ಎಲ್ಲ ಅಡ್ಡಾಡೋದು ಮಾಡತ್ತಿದ್ನ. ಅವರು ಅಲ್ಲಿ ಟೆಸ್ಟ್ ಮಾಡಕತ್ತಿದ್ರು ಮಣ್ಣಿಂದ ಅದು.
ಹ್ಞೂ.
ಯಾವುದೋ ಒಂದು ಪಾಪ ಕಾರ್ಕಿಲ್ಲ ಕೊಡಿಲ್ಲ.
ಆಯಿತಾ? ಹ್ಞೂ ಸರ್.
ಏನು ಮಾಡ್ತಿ ಅದನ್ನು? ಏನು ಮಾಡ್ತಿ?
ನೀ ವಿಡಿಯೋಸ್ ಮಾಡೋದು ಬಿಡ್ತಿಲ್ಲ.
ನಾ ಮಾಡ್ತೀನಿ.
ಮತ್ತೆ ಮೊಬೈಲ್ ಹೋಗ್ತೈತಿ ನೀನು. ಪಪ್ಪ ಹಿಡ್ಕೊಂಡು ಹೋಕ್ಕಿನ.
ಏಯ್ ಅಮ್ಮ ಬಿಡ, ಅದೇನಾರ ಆಗತ್ತೆ ಮತ್ತೆ, ಅದಕ್ಕೇನ ಹುಷಾರಿಲ್ಲ ಏನು?
ಅದಕ್ಕೇನು ಹುಷಾರೈತೆ, ಎಲ್ಲ ಹುಷಾರೈತಿ.
ಹ್ಞೂ.
ಚಿಕನ್ ತಿಂದು ಮತ್ತೆ.
ಬಿಡು, ಏ ಚೂಟ ಬಿಡು, ಸುಮ್ಮನೆ ಅಡ್ಗಾಡ್. ಹ್ಞೂ, ಅದನ್ನು ಮಾಡ್ತೀನಿ ಬಿಡು, ನಿನ್ನ ಅಲ್ಲ.
ತಗೋ. ಕಾರ್ದಾಗ ಬರ್ತದೆ.
ಅಲ್ಲಿ ಇಟ್ಟು ಬಾ ಹೋಗು, ತಂದಿ ಇಲ್ಲ ಇಟ್ಟು ಬಾ.
ಇದಕ್ಕೆ ಏನಾಗೈತಂತ?
ಬಿಡಮ್ಮ, ಕಡ್ದು ಕಡ್ದು ಗಿಡ್ದಿತ್ತು.
ಅದೇ ಕಡಿತೈತಿ ಬಾ. ಅದಕ್ಕೇನು ಭಯ ಐತನ ಅದಕ್ಕೆ?
ಅವ್ವ ಕಡಿತೈತದು. ಹ್ಞೂ
ಬಾ.
ಹ್ಞೂ.
ಐತಿ. ಏನು ಮಾಡಲ್ಲ ನೋಡಿ, ಚಟ್ ಚಟ್.
ಬಿಡಮ್ಮ, ಅದಕ್ಕೆ ಟಾರ್ಚರ್ ಆದ್ರೆ ಅದಕ್ಕೆ ಕಷ್ಟ ಆಗುತ್ತೆ, ಅದು ಬಿಡಲ್ಲ ಅದು ಹೊಳ್ಳಿ.
ಅದ್ರ ಸುಟ್ಟ ಹಾಕ್ಕೊಂಡ್ಬಿಟ್ಟು. ಕಾಸು.
ಹ್ಞೂ
ಕಾಸು ಬೇಪ.
ಹ್ಞೂ
ಬೇಪ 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 ಬೇಪ. ಬತ್ತು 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 ಬತ್ತು
ಹ್ಞೂ.
ಬತ್ತು ಬತ್ತು ಬತ್ತು.
ಅಲ್ಲಿ ಒಂದು ಫೋಟೋ ಕಳ್ಸಾಕ್ತಾರೆ ಅದು.
ರಕ್ತ.
ಅಲ್ಲೇ ಒಬ್ಬರು ಮನೆ ಕರೆದಿದ್ರು, ಅವ್ರ ಮನೆಗೆ ಹೋಗಿದ್ದೆ ನೋಡ್ರಿ. ಅಲ್ಲಿ ಹೋಗೋ ಮುಂದೆ ಅಷ್ಟೇ ಮಾಡೀನಿ, ಮತ್ತು ಅವ್ರ ಮನೆಗೆ ಹೋದ್ಮೇಲೆ ಸ್ಟಾಪ್ ಮಾಡೀನಿ ವಿಡಿಯೋ. ಚೆನ್ನಾಗೈತೆ ಮನೆ. ನಮಸ್ತೆ.